ಸಂಘಜೀವಿಗಳಾಗಿರುವ ಆನೆಗಳ ಸಾಮಾಜಿಕ ಬುದ್ಧಿಮತ್ತೆ ಅದ್ಭುತವಾದುದು ಎಂಬುದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಸೋಲಾರ್ ಬೇಲಿ ದಾಟಲು ಏನು ಉಪಾಯ ಹೂಡಬೇಕು ಎಂಬುದನ್ನು ಈ ಮುಗ್ಧ ಜೀವಿ ಅರಿತುಕೊಂಡಿದೆ. ಒಣಮರದ ಕೊರಡಿನಲ್ಲಿ ವಿದ್ಯುತ್ ಪ್ರಸರಣವಾಗದು ಎಂಬುದು ಈ ಬುದ್ಧಿವಂತ ಪ್ರಾಣಿಗೆ ಅರಿವಿದೆ. ವಿದ್ಯುತ್ ವೈರ್ಗಳ ಜೊತೆ ವ್ಯವಹರಿಸುವ ಸಂದರ್ಭ ಅತ್ಯಂತ ಸೂಕ್ಷ್ಮವಾಗಿರಬೇಕು ಎಂಬ ಜ್ಞಾನವೂ ಅದಕ್ಕಿದೆ. ಈ ದೃಶ್ಯವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ಜಾಲತಾಣದಲ್ಲಿ ಹರಿದಾಡುತ್ತಿರುವ ಈ ದೃಶ್ಯ ನಿಜಕ್ಕೂ ಮನುಷ್ಯನ ಬುದ್ಧಿವಂತಿಕೆಗೆ ಸವಾಲು ಎಸೆಯುವಂತಿದೆ. ಹೊಟ್ಟೆಪಾಡಿಗಾಗಿ ಕಾಡು ದಾಟಿ ಹೋಗಬೇಕಾದ ಅನಿವಾರ್ಯತೆ, ಆದರೆ ಎದುರಿಗೆ ಸೋಲಾರ್ ಬೇಲಿಯ ತಡೆ. ಆನೆ ಸೂಕ್ಷ್ಮವಾಗಿ ಒಣಮರದ ಕಂಬವನ್ನು ಬೀಳಿಸಿ ಮತ್ತೆ ಅದನ್ನು ವೈರ್ಗಳ ಮೇಲೆ ಉರುಳಿಸಿ ಅತ್ತ ದಾಟಲು ದಾರಿ ಮಾಡಿಕೊಳ್ಳುತ್ತದೆ. ಕಂಬವನ್ನು ವೈರ್ಗಳ ಮೇಲೆ ಬೀಳಿಸಿದ ಬಳಿಕ ವೈರಿಗೆ ತನ್ನ ಕಾಲು ಸೋಕದಂತೆ ಭಾರೀ ಎಚ್ಚರಿಕೆಯಿಂದ ಆನೆ ಇನ್ನೊಂದು ಬದಿಗೆ ದಾಟುತ್ತದೆ. ದೀರ್ಘಾವಧಿಯ ಪ್ರತ್ಯೇಕತೆಯ ನಂತರವೂ ಆನೆಗಳು ತಮ್ಮ ಒಡನಾಡಿಗಳನ್ನು ಗುರುತಿಸುವ ಮತ್ತು ನೆನಪಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿವೆ. ದೀರ್ಘಕಾಲೀನ ಸ್ಮರಣಾಶಕ್ತಿಗೆ ಆನೆಯೇ ಉದಾಹರಣೆ. ಭೌಗೋಳಿಕ ಸ್ಥಳಗಳು, ನೀರಿನ ಮೂಲಗಳು ಮತ್ತು ವಲಸೆ ಮಾರ್ಗಗಳನ್ನು ಎಷ್ಟೇ ವರ್ಷವಾದರೂ ಅವು ಮರೆಯಲಾರವು.